ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು ಸುಮಾರು ದಿನದ ವ್ಲಾಗು. ತುಂಬ ದಿನದಿಂದ ಅನ್ಕೋತಾ ಇದ್ದೆ ವ್ಲಾಗ್ನ ಕಂಟಿನ್ಯೂ ಮಾಡಬೇಕು ಅಂತ. ಸೊ ವೀಡಿಯೋಸ್ ಇದೆ, ಬಟ್ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ, ಹಾಕೋಕ್ಕೂ ಆಗಿರಲಿಲ್ಲ. ಸೊ ಬೆಳಗ್ಗೆ ಎದ್ದು ಪಾತ್ರೆ ಎಲ್ಲ ಜೋಡಿಸಿ ಸ್ವಲ್ಪ 4 ಗಂಟೆಗೆಲ್ಲ ಎದ್ದಿದ್ರಿಂದ ಅವ್ರಿಗೆ ದ್ರಾಕ್ಷಿನೂ ಗೋಡಂಬಿನ ನೀರಲ್ಲಿ ಹಾಕಿ ಇಬ್ಬರಿಗೂ ಅಜ್ಜಿ ಮೊಮ್ಮಗಳಿಗೆ ನೆನೆಸಿ ಇಟ್ಟುಬಿಟ್ಟು ಆಮೇಲೆ ಅದ್ರ ಮೇಲೆ ಮಿಕ್ಕಿರೋದನ್ನೆಲ್ಲ ಇಟ್ಟು ಬಿಸಿ ನೀರು ಕಾಯಿಸೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರೆ ಕೂಡ ಆಗ್ತಾ ಇರಲಿಲ್ಲ. ಯಾಕೆ ಅಂದರೆ ಸುಮಾರು ಕೆಲಸ ಜಾಸ್ತಿ ಆಗಿರೋದ್ರಿಂದ. ಸೊ ಹೆಂಗಾಗ್ಬಿಟ್ಟಿದೆ ಅಂದರೆ ನನಗೆ ಈ ಕಡೆ ಹೋಟೆಲ್ ಕೆಲಸ, ಮನೆ ಕೆಲಸ, ಮತ್ತು ಟೀ ಅಂಗಡಿಯಲ್ಲಿ ಕುತ್ಕೊಳ್ಳೋದು, ಇದೆಲ್ಲದೂ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಪ್ರೆಷರು ಜಾಸ್ತಿ ಇದೆ. ಸೊ ಬೆಳಗ್ಗೆ ಒಂದೊಂದು ಟೈಮ್ ಲೇಟಾಗಿ ಎದ್ದೇಳ್ತೀನಿ, ಒಂದೊಂದು ಟೈಮ್ ಬೇಗ ಎದ್ದೇಳ್ತೀನಿ, ಕೆಲಸ ಇನ್ನೂ ಪೆಂಡಿಂಗ್ ಇರುತ್ತೆ. ಇಷ್ಟೊತ್ತಿಗೆ ಕೆಲಸ ಮುಗಿಸ್ಕೊಂಡು ಹೋಗಿರಬೇಕು, ವಾಯ್ಸ್ ಕೊಡೋಕ್ಕಾಗೋದಿಲ್ಲ, ಎಡಿಟಿಂಗ್ ಮಾಡ್ಕೊಳಕ್ಕಾಗಿರೋದಿಲ್ಲ ಅಂತ ಸುಮಾರು ನನಗೆ ತುಂಬ. ಸೊ ಇದು ಹೆಂಗಾಗಿದೆ ಅಂದರೆ ಬಿಡೋಕ್ಕೂ ಆಗ್ತಿಲ್ಲ, ಬೇಗ ಬೇಗ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ ಆಗ್ತಿದೆ. ಬಟ್ ಆದರೂ ಬಿಡಬಾರ್ದು ಅಂತ ಹೇಳಿಬಿಟ್ಟು ನಾನು ಒಂದು ಮೋಟಿವೇಶ್ನಲ್ ಸ್ಪೀಚಸ್ ಥರ ನನಗೆ ಏನು ಅನ್ನಿಸ್ತಾ ಇದೆ, ನಮ್ಮ ಲೈಫಲ್ಲಿ ಏನು ನಡೀತಿದೆ, ಈ ಸುತ್ತಮುತ್ತ ಏನು ನಡೀತಿದೆ, ಹೇಗೆಲ್ಲ ಹೆಣ್ಮಕ್ಳು ಬಾಳ್ವೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಾನು ಡೈಲಿ ಡೈಲಿ ವಿಡಿಯೋಸ್ನ ನಾನು ಹಾಕ್ತಾ ಇದ್ದೀನಿ. ಒಂದಿನ ಎರಡು ದಿನ ಗ್ಯಾಪ್ ಬಂದರೆ ಕೂಡ ವಾರದಲ್ಲಿ ಅಟ್ಲೀಸ್ಟ್ 3 ಇಲ್ಲ 4 ಆದರೂ ವಿಡಿಯೋಸ್ ಹಾಕಿರ್ತೀನಿ. ಯಾಕೆ ಅಂದರೆ ಒಂದು ವಿಡಿಯೋಸ್ನ ಬಿಡಬಾರ್ದು ಹಾಕೋದು ಅಂತ, ಇನ್ನೊಂದು ನಮ್ಮ ಲೈಫಲ್ಲಿ ಹೆಣ್ಮಕ್ಳು ಹೇಗಿರ್ತಾರೆ, ಹಾಗೆ ಮದುವೆ ಆಗೋರು ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು, ಹೇಗಿರಬೇಕು, ಈ ಥರ ನಾನು ಈ ನಡುವೆ ಹಾಕಿರೋ ವಿಡಿಯೋಸಲ್ಲಿ ಸೇಮ್ ಅದೇ ರೀತಿಯೇ ಇದೆ. ಆ್ಯಂಡ್ ನಮ್ಮ ಲೈಫ್ ತುಂಬಾ ಒಂಥರ ಇದಿದ್ದಂಗೆ, ಅಂದರೆ ನಾವು ನೀರ ಮೇಲೆ ಗುಳ್ಳೆ ಇದ್ದಂಗೆ. ಆ ನೀರ ಮೇಲೆ ಗುಳ್ಳೆನ ನಾವು ಯಾವಾಗ ಪಟ್ಟಂತ ಹೊಡೆಯುತ್ತೆ ಅಂತ ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಸೊ ಇದು ಒಂದು ಇನ್ಸಿಡೆಂಟ್, ಒಂದು 3 ಡೇಸ್ ಬ್ಯಾಕ್ ನಡೆದಿರೋ ಒಂದು ಇನ್ಸಿಡೆಂಟ್ ನಾನು ಹೇಳ್ತೀನಿ. ನಮ್ಮ ಒಂದು ಕುಟುಂಬದವರೇನೆ ತುಂಬಾ ಚೆನ್ನಾಗಿದ್ದರು, ಏಜ್ ಕೂಡ ಆಗಿತ್ತು, ತುಂಬಾ ಚೆನ್ನಾಗಿದ್ರು. 3 ಇಯರ್ಸ್ ಬ್ಯಾಕ್ ಅವರು ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ನಾವು ಅವರು ಮನೆಗೆ ರಿಟರ್ನ್ ಬರೋದೇ ಇಲ್ಲ ಅಂತ ಅಂದ್ಕೊಂಡಿದ್ವಿ, ಅಷ್ಟು ಸೀರಿಯಸ್ ಇದ್ವು, ಕೋಮದಲ್ಲಿ ಕೂಡ ಇದ್ರು ಅವರು. ಸೊ ಅವರು ಆಗ ಕೂಡ ಬದುಕಿ ಬಂದಿದ್ರು. ಈಗ ಜಸ್ಟ್ ಮಗಳ ಮನೆಗೆ ಪಾಪ ಒಂದೆರಡು ದಿನಕ್ಕೆ ಅಂತ ಹೋಗಿದ್ದು. ಅಲ್ಲಿ ಬೆಳಗ್ಗೆ ಎದ್ದು ನಾನು ಊರಿಗೆ ಹೋಗ್ಬೇಕು ಅಂತೇಳಿ ಗಂಜಿ ಕುಡ್ದಿದ್ದಾರೆ, ನಾನು ಹಾಸ್ಪಿಟಲ್ಗೆ ಹೋಗಿದ್ದಾರೆ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿದೆ ಅಂತ ಅಲ್ಲೇನೆ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ರು. ಯಾರಿಗೂ ಗೊತ್ತಿಲ್ಲ ಅವರು ಈ ಥರ ಆಗುತ್ತೆ ಅವ್ರಿಗೆ ಅನ್ನೋದು ಕೂಡ ಒಂದು ಇಮ್ಯಾಜಿನೇಷನ್ ಕೂಡ ಯಾರಿಗೂ ಇಲ್ಲ.
ಆ್ಯಂಡ್ ಯಾರೂ ಕೂಡ ಇದನ್ನ ಗೆಸ್ ಕೂಡ ಮಾಡಿರಲಿಲ್ಲ. ಹಂಗೆ ನಾವು ನಮ್ಮ ಜೊತೇಲಿರೋರೇನೆ ಯಾವಾಗ ಯಾರಿಗೇನಾಗುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಹಾಸ್ಪಿಟಲ್ಗೆ ಹೋದವರು ರಿಟರ್ನ್ ಬರೋದೇ ಇಲ್ಲ ಅಂತ ಅಂದ್ಕೊಂಡವ್ರು ಕೂಡ ರಿಟರ್ನ್ ಬಂದು ತುಂಬ ಚೆನ್ನಾಗಿರ್ತಾರೆ. ಆ ಚೆನ್ನಾಗಿರ್ಬೇಕಾದ್ರೇ ದೇವರು ಅವ್ರನ್ನ ಪಟ್ ಅಂತ ತೊಗೊಂಡು ಕೂಡ ಹೋಗ್ಬಿಟ್ಟಿರ್ತಾನೆ. ಸೊ ಇದೆಲ್ಲ ಅನ್ಎಕ್ಸ್ಪೆಕ್ಟೆಡ್. ಯಾರ ಮೇಲೂ ಜಾಸ್ತಿ ದ್ವೇಷ ಮಾಡೋಕ್ಕೆ ಹೋಗಬಾರ್ದು. ಸೊ ಎಲ್ಲರ ಜೊತೆನೂ ನಗ್ನಗ್ತಾ ಜೀವನ ಮಾಡಬೇಕು, ಆರಾಮಾಗಿರಬೇಕು. ಸೊ ಇದನ್ನು ಯಾರಿಗೆ ಎಷ್ಟೇ ಹೇಳಿದ್ರು ಏನೇ ಹೇಳಿದ್ರು ಕೂಡ ಸೊ ಅರ್ಥ ಆಗೋದಿಲ್ಲ. ನಮಗೂ ಕೂಡ, ಇವನ್ ನಾವು ಕೂಡ ಅದನ್ನ ಫಾಲೋ ಅಪ್ ಮಾಡ್ತಿರೋದಿಲ್ಲ. ಸೊ ಆ ವ್ಯಕ್ತಿ ಇಲ್ಲ ಅಂದಾಗ, ಆ ವ್ಯಕ್ತಿನ ನಾವು ಮಿಸ್ ಮಾಡಿಕೊಂಡಾಗ ಅದು ತುಂಬಾ ನಮಗೆ ಎಫೆಕ್ಟ್ ಹೊಡೆಯುತ್ತೆ. ಸೊ ನಾನು ಸುಮಾರು ವೀಡಿಯೋಸಲ್ಲಿ ಹೇಳಿದ್ದೀನಿ, ಅಪ್ಪನ ಜೊತೆ 20 ಡೇಸ್ ನಾನು ಮಾತಾಡೋದು ಬಿಟ್ಟಿದ್ದೆ. ಸೊ ಕರೆಕ್ಟಾಗಿ ಒಂದು ತಿಂಗಳಿಗೆ ನಾನು ಅವ್ರ ಹತ್ರ ಮಾತಾಡಲಿಲ್ಲ. ಅವ್ರನ್ನ ನಾನು ಕಂಪ್ಲೀಟಾಗಿ ಕಳ್ಕೊಂಡಾಗ ನನಗೆ ಈಗ ಕೂಡ ನನಗೆ ಅದು ಫೀಲ್ ಆಗುತ್ತೆ. ಸೊ ಅವತ್ತಿರಬೇಕಾದ್ರೆ ನಾನು ಮಾತಾಡಿದ್ದಿದ್ರೆ ನಂಗೆ ಇವತ್ತು ಆ ಗಿಲ್ಟ್ ಫೀಲ್ ನನಗೆ ಕಾಡ್ತಾ ಇರಲಿಲ್ಲ, ಆ ಒಂದು ಫೀಲ್ ನನಗೆ ಆಗ್ತಾನೆ ಇರಲಿಲ್ಲ ಅಂತ. ಸೊ ನಂಗೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾವು ಇರಬೇಕಾದ್ರೆ ಎಷ್ಟು ಇಗ್ನೋರ್ ಮಾಡ್ತೀವಿ ಮನುಷ್ಯನ, ಆ್ಯಂಡ್ ಹೋದ ಮೇಲೆ ನಾವು ಎಷ್ಟೇ ಬೇಕು ಬೇಕು ಅಂತ ಬೇಡ್ಕೊಂಡ್ರೆ ಕೂಡ ಆ ವ್ಯಕ್ತಿ ಆಗಿರ್ಬೋದು, ಆ ಒಂದು ಇದು ನಮಗೆ ಸಿಗೋದಿಲ್ಲ. ಆ್ಯಂಡ್ ಆ ಪ್ರೀತಿ ಕೂಡ ನಮಗೆ ಸಿಗೋದಿಲ್ಲ, ಅದು ಅಲ್ಲಿಗೇನೆ ಸ್ಟಾಪ್ ಆಗಿರುತ್ತೆ. ಆ ಪ್ರೀತಿ ಆಗಿರ್ಬೋದು, ಆ ಒಂದು ಇದಾಗಿರ್ಬೋದು, ನಾನು ತುಂಬಾ ಅದನ್ನ ಫೀಲ್ ಮಾಡ್ತೀನಿ. ಸೊ ನಿನ್ನೆ ನಾನು ಕೆಲವೊಂದು ರೀಸನ್ಸಿಂದ ಊರಿಗೆ ಹೋದಾಗ ಹೋಗಿ ಒಂದು ನಾವು ಇದಾಕಿರ್ತೀವಲ್ವ ಅವ್ರನ್ನ, ಅಲ್ಲಿ ಹೋಗಿ ಅವ್ರನ್ನ ಅಲ್ಲಿ ನಾನು ಕೇಳಿಕೊಂಡೆ, ಯಾಕೆ ಹಿಂಗೆ ಮಾಡಿಬಿಟ್ರಿ, ನನ್ನಿಂದ ದೂರ ಯಾಕಾದ್ರಿ, ಎಷ್ಟೇ ಕೋಪ ಇದ್ದರೆ ಕೂಡ ನೀವು ಒಂದು ನಿಮಿಷ ನನ್ನ ಹತ್ರ ಮಾತಾಡ್ಬೋದಿತ್ತಲ್ವ ಅಂತ ಅವ್ರನ್ನ ನಾನು ಅಲ್ಲಿ ಜಗಳ ಮಾಡಿಕೊಂಡು, ಸೊ ಬದುಕಿದ್ದಾಗ ನಾನು ಎಷ್ಟು ಇಗ್ನೋರ್ ಮಾಡಿದ್ನೋ ಅದ್ರ ಎರಡರಷ್ಟು ನಾನಿರೋವರೆಗೂ ಕೂಡ ಅದು ನನ್ನ ಕುಗ್ಗಿಸ್ತಾನೆ ಇರುತ್ತೆ. ಆ್ಯಂಡ್ ಅದು ನಂಗೆ ನೆನಪಾದಾಗೆಲ್ಲ ನಂಗೆ ತುಂಬ ಬೇಜಾರಾಗುತ್ತೆ. ನನ್ನ ಲೈಫಲ್ಲಿ ನಾನು ಯಾವತ್ತೂ ಈ ತಪ್ಪು ಮಾಡಬಾರ್ದು ಅಂತ, ಯಾರನ್ನೂ ಇಗ್ನೋರ್ ಮಾಡಬಾರ್ದು ಅಂತ. ಸೊ ಒಬ್ಬರು ಇಂಟರ್ವ್ಯೂದಲ್ಲಿ ಹೇಳ್ತಾರೆ, ಅವ್ರ ಹೆಸರು ನಂಗೆ ಅಷ್ಟು ನೆನಪಿಲ್ಲ, ತುಂಬ ಫೇಮಸ್ ಅವರು, ಭೂಮಿಕಾ ಅಂತ. ಈಗ ಜೀನಿ ಇದರಲ್ಲಿ ಇದು ಕೊಡ್ತಾರಲ್ವ, ಸೊ ಅವರು ಕೂಡ ಅಷ್ಟೇ, ಅಪ್ಪನ ನಾನೇನೋ ಒಂದು ಮಾತಂದೆ, ಸೊ ಅಪ್ಪನಿಗೆ ಆ ಥರ ಆಗೋಯ್ತು, ನಂಗೆ ತುಂಬ ಫೀಲ್ ಆಯಿತು ಅಂತ. ಹೆಣ್ಮಕ್ಳ ಜೀವನದಲ್ಲಿ ತಂದೆ ಎಷ್ಟು ಇಂಪಾರ್ಟೆಂಟು ಅಷ್ಟು ಅವ್ರಿಗೇನಾದರೂ ಹೆಚ್ಚು ಕಡಿಮೆ ಆದಾಗ ನೋವು ತಿನ್ನೋದೇ ಹೆಣ್ಮಕ್ಳು. ಸೊ ಅವ್ರನ್ನ ಲೈಫ್ ಲಾಂಗ್ ಅವ್ರು ಮಿಸ್ ಮಾಡ್ಕೋತಾ ಇರ್ತಾರೆ, ಲೈಫ್ ಲಾಂಗ್ ಅವ್ರನ್ನ ಯಾವತ್ತೂ ಅವ್ರು ಬಿಟ್ಕೊಡೋದಕ್ಕೆ ರೆಡಿನೇ ಇರೋದಿಲ್ಲ. ಆ್ಯಂಡ್ ಪ್ರತಿ ಕ್ಷಣ ಕೂಡ ಅವರು ಒಂದು ಫೋನ್ ಬಂದಾಗ ಇಲ್ಲ ಇನ್ಯಾರೋ ಅವ್ರನ್ನ ಮಗಳೇ ಅಂತ ಕರೆದಾಗ ಆ ಫೀಲ್ ಹೋಗಿ ಅಲ್ಲಿ ತಟ್ಟುತ್ತೆ. ಸೊ ಇದು ಹೆಣ್ಮಕ್ಳಿಗೆ ಒಂಥರ ಒಂದು ಶಕ್ತಿ ಅವರು ತಂದೆ ಅನ್ನೋದು.
ನೋಡಲಿ, ನೋಡ್ದೆ ಹೋಗಲಿ, ಅವರು ಎಷ್ಟೇ ಅವರು ಪ್ರೀತಿ ಕೊಡಲಿ, ಕೊಡದೆ ಹೋಗಲಿ, ತಂದೆ ತಂದೆನೇ, ತಂದೆ ಸ್ಥಾನನ ಯಾರೂ ತುಂಬೋಕ್ಕಾಗೋದಿಲ್ಲ. ಸೊ ಇನ್ನು ನನ್ನ ಕೆಲಸಗಳು ಬಂದು ಇಷ್ಟೇ. ಮಾಮೂಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಚಟ್ನಿ ರುಬ್ಬೋದಕ್ಕೆಲ್ಲ ರೆಡಿ ಮಾಡಿಕೊಂಡು ಚಟ್ನಿ ರುಬ್ಕೊಂಡೆ. ಚಟ್ನಿ ರುಬ್ಬಿ ಒಗ್ಗರಣೆ ಹಾಕಿಬಿಟ್ಟು ತೊಗೊಂಡೋಗಿ ಹೋಟ್ಲ್ ಹತ್ರ ಹೋಗಬೇಕು. ಇನ್ನು ಸ್ನಾನ ಮಾಡಿಕೊಂಡು ಇನ್ನೇನು ಕೆಲಸ ಇದೆ ಅದನ್ನ ಬಾಕಿದು ಮುಗಿಸೋಣ ಅಂತ. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಯಾರಿಗಾದರೂ paid promotion ಬೇಕು ಅಂತ ಅಂದಾಗ ನನ್ನ Instagram ID ನನ್ನ ಚಾನಲಲ್ಲಿದೆ. ಬೇಕು ಅಂದರೆ ನನ್ನ ಈ ಇದರಲ್ಲಿ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ Instagram ಐಡಿನ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಯಾರಿಗಾದರೂ ಇಲ್ಲ, ನನಗೆ ಕೊಡೋ ಸ್ಥೀಮಿತ ಇಲ್ಲ, ಆಗೋದೇ ಇಲ್ಲ, ನಂಗೆ ತುಂಬ ಕಷ್ಟ ಇದೆ, ಆದರೂ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಮಾಡ್ತಿದ್ದೀನಿ ಅಂತ ಅಂದರೆ ಅವ್ರಿಗೆ ನಾನು ಪೇಯ್ಡ್ ಅಲ್ಲದೇ ಏನು ತೊಗೊಳ್ದೇನೆ ಪ್ರಮೋಷನ್ ಮಾಡಿ ಕೊಡ್ತೀನಿ. ಸೊ ನನ್ನ ಒಂದು ಹೆಚ್ಚಿನ ಡೀಟೇಲ್ಸ್ಗಾಗಿ ನನ್ನ Instagram ಐಡಿನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.